ವಿಕಸಿತ ಸಂಕಲ್ಪ ಯಾತ್ರೆ ಅಂಗವಾಗಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳ ಪ್ರಚಾರ ಕಾರ್ಯಕ್ರಮ ಬಳ್ಳಾರಿ ಜಿಲ್ಲೆಯ ವಿಶಾಲ ನಗರದಲ್ಲಿ ನಡೆಯಿತು.
ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರಿಗೂ ಆದರದ ಸ್ವಾಗತ. ವಿಶೇಷವಾಗಿ ಪ್ರಯೋಜನಗಳನ್ನು ಆಸನಗಳು ಖಾಲಿ ಇದ್ದಾವೆ, ದಯಮಾಡಿ ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ, ಪರಂಪರೆಯನ್ನು ಆಚರಿಸುತ್ತೇವೆ.
ಮಾನವಿ के जीवन से जुड़ी
ನನಸಾಗಿದೆ. ಗೌರವ ಹಿಂದುಳಿದಿತ್ತು, ಉತ್ತಮ ಕನೆಕ್ಟಿವಿಟಿ.
ಆದರೆ ಪೂರ್ಣತೆಯತ್ತ ಇನ್ನು ಸಾಗಬೇಕು.
ಮತ್ತೆ ಕೇಳಿ ಕೇಳಿ ಕೊಡ್ತಾ ಇದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಶಿವರಾಜ್, ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ಸ್ವಯಂ ಉದ್ಯೋಗ ಆರಂಭಿಸಿದ್ದು ಸ್ವಾವಲಂಬಿಯಾಗಿ ಬದುಕು ರೂಪಿಸಿಕೊಂಡಿದ್ದೇನೆ ಎಂದು ಹೇಳಿದರು.
ಯೋಜನೆಯನ್ನು ನಾವು ಉಪಯೋಗಿಸಿಕೊಳ್ತಿದ್ದೇವೆ ಅಷ್ಟೇ. ಧನ್ಯವಾದ. ನಾವು ಒಂದು 5 ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ. 5 ಜನಕ್ಕೆ ಸಹಕಾರ ಆಗಿದೆ. ಅವರು ಇನ್ನೊಂದು 5 ಜನಕ್ಕೆ ಕೊಡ್ಬೇಕಂತೇಳಿ ಸಹಕಾರ ನಾನು ಕೇಳ್ಕೊಳ್ಳುತ್ತೇನೆ.
ಮತ್ತೋರ್ವ ಫಲಾನುಭವಿ ವರ್ಷ, ಸ್ತ್ರೀ ಶಕ್ತಿ ಸಂಘದ ಮೂಲಕ ಕೇಂದ್ರ ಸರ್ಕಾರದಿಂದ ಆರ್ಥಿಕ ನೆರವು ಪಡೆದು ವಾಣಿಜ್ಯ ಚಟುವಟಿಕೆ ಕೈಗೊಂಡಿರುವುದರಿಂದ ಆದಾಯ ಬರಲಾರಂಭಿಸಿದೆ. ಇದರಿಂದ ಕುಟುಂಬ ನಿರ್ವಹಣೆಯು ಸುಲಭವಾಗಿದೆ ಎಂದರು.
ಸಾಧನೆ ಮಾಡಲಿ, ಆ ಲೋನ್ ತಗೊಂಡು ಸುಮ್ಮನೆ ವೇಸ್ಟ್ ಮಾಡ್ಲಾರ್ದ ಅದರಿಂದ ಒಂದು ಪ್ರಯೋಗ ಆಗಲಿ, ಬಟ್ಟೆ ವ್ಯಾಪಾರವಾಗಲಿ, ಮತ್ತೆ ಟೈಲರಿಂಗ್ ಆಗಲಿ, ಇಲ್ಲ ಮತ್ತೆ ಏನಾದರೂ ಆ
ಫಸ್ಟ್ 50,000 ತಗೊಂಡ್ವಿ. ಆಮೇಲೆ
ಫಲಾನುಭವಿ ಸಲೀಂ ಮುದ್ರಾ ಯೋಜನೆಯಿಂದ ಆರ್ಥಿಕ ನೆರವು ಪಡೆದು ಗಾರ್ಮೆಂಟ್ಸ್ ಉದ್ಯಮ ಆರಂಭಿಸುವುದಾಗಿ ಹೇಳಿದರು.
ಡೆವಲಪ್ಮೆಂಟ್ ಮಾಡ್ಕೊಂತ ನಮಗೆ ಒಳ್ಳೆ ಸಹಾಯ ಮಾಡಿದ್ರು, ಹಲವಾರು ಕೆಲಸ ಮಾಡಿದ್ರು ಅವರು. ನಾವು ಟರ್ನ್ ಓವರ್ ಮಾಡಿ ನಾವು ಮುಂಚೆಲಿಂದ ನಮ್ಮದು ಅಕೌಂಟು ಚೆನ್ನಾಗಿದೆ. ಲೇನ್ದೇನು ನಮ್ಮ ಕಡಿಮೆ ಬಡ್ಡಿಲಿಂದ ನಾವು ತಗೊಂಡು ಹೊರಗಲ್ಲಿ ಏನಿಲ್ಲ, ಇದ್ರಾಗಲಿಂದ ತಗೊಂಡು ನಾವು ಡೆವಲಪ್ಮೆಂಟ್ ಮಾಡ್ಕೊಂಡು ಸರ್.
ಪಾಷಾ ಕೇಂದ್ರ ಆರ್ಥಿಕ ನೆರವಿನೊಂದಿಗೆ ಆಟೋ ಖರೀದಿಸಿದ್ದು ದೈನಂದಿನ ದುಡಿಮೆಯಿಂದ ಕುಟುಂಬ ನಿರ್ವಹಣೆ ಸಾಧ್ಯವಾಗಿದೆ ಎಂದು ಹೇಳಿದರು.
ಗಾಡಿ ತಗೊಂಡಿದ್ದೀನಿ, 8 ತಿಂಗಳಾಯ್ತು ನಾನು ತಗೊಂಡು. ನಮ್ಗೆ ದುಡ್ಕೊಂಡ್ ತಿನ್ನಕ್ಕೆ ಇವಾಗ ಬಾಡಿಗೆ ಇಲ್ದಂಗೆ ಇದು ಸ್ವಲ್ಪ ಕಡಿಮೆ ಬೀಳ್ತೈತಂತ ನಮ್ಗೆ ಇಂಟ್ರೆಸ್ಟ್ ಆಗಲಿಂದ ನಾನು ತಗೊಂಡಿದ್ದೀವಿ. ಇದು ಪ್ಲಾನ್ ಚೆನ್ನಾಗಿದೆ, ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ.
ತಿಂಗಳ ತಿಂಗಳ
ಸ್ವಯಂ ಉದ್ಯೋಗಿ ಉಷಾ ತಿಂಡಿ ತಿನಿಸುಗಳ ತಯಾರಿಕೆಗೆ ಕಿರು ಉದ್ಯಮವನ್ನು ವೃದ್ಧಿಸಿಕೊಳ್ಳಲು ಕೇಂದ್ರದ ಯೋಜನೆ ಸಹಕಾರಿಯಾಗಿದೆ ಎಂದರು.
ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಮ್ಗೆ ಇದು ಮಾಡ್ತೀವಿ. ಮೊದಲಾದ್ರೆ ಸ್ತ್ರೀಶಕ್ತಿ ಸಂಘದಲ್ಲಿ ನಮಗೆ ಕೆನರಾ ಬ್ಯಾಂಕಲ್ಲಿ ನಮಗೆ 1 ಲಕ್ಷದಿಂದ ಇವಾಗ ನಮಗೆ 10 ಲಕ್ಷ ತನಕ ನಮಗೆ ಸಾಲ ಕೊಟ್ಟಿದ್ದಾರೆ. ಅದು ಕೂಡ ಇದು ಕಮ್ಮಿ ಬಡ್ಡಿಯಲ್ಲಿ ಕೊಟ್ಟಿದ್ದಾರೆ. ಭಾಳ ನಮಗೆ ಇಲ್ಲಿ ಇದನ್ನು ಹೆಲ್ಪ್ ಆಗ್ತಾಯಿದೆ. ನಾವು ಒಂದು 10 ಜನ ಇದ್ದೀವಿ, 10 ಜನನೂ ಎಲ್ಲರೂ ಕ್ಲೀನಾಗಿ ಎಲ್ಲರೂ ಕಟ್ಕೊಂಡು.
ಆರ್ಥಿಕ ಸೇರ್ಪಡೆ ವಿಭಾಗದ ಮುಖ್ಯಸ್ಥ ವಿರೂಪಾಕ್ಷಗೌಡ, ಸಾರ್ವಜನಿಕರು ಬ್ಯಾಂಕಿನಲ್ಲಿ ಉಳಿತಾಯ ಖಾತೆಗಳನ್ನು ತೆರೆದು ಕೇಂದ್ರ ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಲಹೆ ನೀಡಿದರು.
ಅಪಾರ್ಟ್ ಫ್ರಮ್ this, ಈ ಎರಡು ಸ್ಕೀಮ್ ಜೊತೆಯಲ್ಲಿ ಇನ್ನು PM Svanidhi, PM Vishwakarma ಭಾಳ ಸ್ಕೀಮ್ಸ್ಗಳು ಇರ್ತಾವ. ಇವು ಎಲ್ಲ ನೀವು ಬ್ಯಾಂಕ್ಗಳಿಗೆ ಹೋಗಿ ನೀವು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಈ ಬೆನಿಫಿಟ್ಸ್ ಏನಾದರೂ ಇದೆ ಇವ್ರನ್ನೆಲ್ಲ ಯುಟಿಲೈಸ್ ಮಾಡ್ಕೋಬೇಕು ಅಂತ ಮನಸ್ಫೂರ್ತಿವಾಗಿ ಕೇಳ್ಕೊಂತ ಇದ್ದೀನಿ.